तं ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ನಮ್ಮ ಚತುರ್ಥ ಪರ್ಯಾಯದ ವಿಶ್ವ ಗೀತಾ ಪರ್ಯಾಯದ ಪ್ರಮುಖವಾದ ಒಂದು ಕಾರ್ಯಕ್ರಮ ನಿರಂತರ ಗೀತಾ ಪ್ರವಚನದ ಈ ಅಂಗವಾಗಿ ಈ ಬಾರಿ ಒಂದು ಹೊಸ ವಿಷಯದ ಬಗ್ಗೆ ಪ್ರವಚನ ಮಾಲಿಕೆ ನಡೆದಿದೆ. ಶ್ರೀಮದ್ ಭಗವದ್ಗೀತೆಗೂ ಹಾಗೆ ಶ್ವೇತಾಶ್ವರ ಉಪನಿಷತ್ತು ಇವೆರಡರ ಅಂತಃಸಂಬಂಧದ ಬಗ್ಗೆ ಬಹಳ ಒಳ್ಳೆಯ ಒಂದು ವಿಷಯದ ಬಗ್ಗೆ ನಮ್ಮ ಶಿಷ್ಯರಾದಂತಹ ವೆಂಕಟೇಶಾಚಾರ್ಯರು ಪ್ರಸ್ತುತಿಯನ್ನು ಮಾಡಿದ್ದಾರೆ. ಭಗವದ್ಗೀತೆ ಎಂಬುದು ಸಕಲ ಉಪನಿಷತ್ತುಗಳ ಸಾರ. ಸರ್ವೋಪನಿಷದಃ ಗಾವಃ ದೋಗ್ಧ ಗೋಪಾಲ ನಂದನಃ ಅಂತ ಹೇಳಿ ಉಪನಿಷತ್ತುಗಳ ಸಾರ. ಯಾವುದೋ ಒಂದು ಉಪನಿಷತ್ತಿನ ಸಾರ ಅಲ್ಲ, ಎಲ್ಲ ಉಪನಿಷತ್ತುಗಳ ಸಾರ. ಆದ್ದರಿಂದ ಒಂದು ಗೀತೆ ಎಲ್ಲ ಉಪನಿಷತ್ತು ಆಗಿದೆ. ಆದ್ದರಿಂದಲೇ ಗೀತಾಧ್ಯಾಯದ ಕೊನೆಗೆ ನಾವು ಇತಿ ಶ್ರೀಮದ್ ಭಗವದ್ಗೀತಾಸು ಉಪನಿಷತ್ಸು ಅಂತೇಳಿ ಹೇಳ್ತೇವೆ. ಇಲ್ಲಾಂದರೆ ಇತಿ ಶ್ರೀಮದ್ ಭಗವದ್ಗೀತಾ ಯಾವ ಉಪನಿಷದಿ ಅಂತೇಳಿ ಹೇಳಬೇಕಿತ್ತು. ಉಪನಿಷತ್ಸು ಅಂತೇಳಿ ಹೇಳುವ ಉದ್ದೇಶ ಏನಂದರೆ ಸಕಲ ಉಪನಿಷತ್ತುಗಳ ಸಾರವಾದ್ದರಿಂದ ಇದು ಒಂದು ಉಪನಿಷತ್ತಲ್ಲ ಎಂಬುದನ್ನು ತಿಳಿಸುವುದಕ್ಕೋಸ್ಕರ ಶ್ರೀಮದ್ ಭಗವದ್ಗೀತಾಸು ಉಪನಿಷತ್ಸು ಅಂತ ಹೇಳಿ ಈ ಒಂದು ಉಲ್ಲೇಖವನ್ನು ಮಾಡುತ್ತಾ ಇದ್ದೇವೆ. ಅಂತಹ ಉಪನಿಷತ್ತುಗಳ ಸಕಲ ಉಪನಿಷತ್ತುಗಳ ಸಾರ ಹೇಗಾಗಿದೋ ಅದರಲ್ಲೇ ವಿಶೇಷವಾಗಿ ಸಾರ ಶ್ವೇತಾಶ್ವತರ ಉಪನಿಷತ್ತು. ಯಾಕೆಂದರೆ ಗೀತೆಗೆ ನೇರ ಸಂಬಂಧಪಟ್ಟದ್ದು. ಶ್ವೇತಾಶ್ವತರ ಉಪನಿಷತ್ತಿನಲ್ಲೇ ಹೆಡ್ಡಿಂಗ್ನಲ್ಲೇ ಇದೆ ಶ್ವೇತಾಶ್ವ ಅಂತ ಹೇಳಿ. ಆದ್ದರಿಂದಲೇ ತತಶ್ವೇತೆ ಹೈರ್ಯುಕ್ತೆ ಮಹತಿ ಸ್ಯಂದನೆ ಸ್ಥಿತೌ ಅಂತ ಹೇಳಿ ಉಪನಿಷತ್ ಗೀತೆಯ ಮೊದಲು ಪ್ರಾರಂಭ ಆಗುವುದೇ ಶ್ವೇತಾಶ್ವತರ ಉಪನಿಷತ್ತು ಅಂತ ಹೇಳಿ ತಿಳಿಸೋದಕ್ಕೋಸ್ಕರ. ಆದ್ದರಿಂದ ಶ್ವೇತಾಶ್ವಗಳ ಒಂದು ಉಪನಿಷತ್ತು ಅಂತೇಳಿ ಹೇಳಿದರೆ ಅದು ಭಗವದ್ಗೀತೆ. ಬೇರೆ ಯಾವ ಉಪನಿಷತ್ತಿನಲ್ಲಿಯೂ ಕೂಡ ಶ್ವೇತಾಶ್ವ ಎಂಬಂತಹ ಒಂದು ಹೆಸರು ಉಪನಿಷತ್ತಿಗೆ ಇಲ್ಲ. ಆದ್ದರಿಂದ ಶ್ವೇತಾಶ್ವತರ ಉಪನಿಷತ್ತು ಬೇರೆ ಅಲ್ಲ, ಭಗವದ್ಗೀತೆ ಬೇರೆ ಅಲ್ಲ. ಗೀತೆಯಲ್ಲೇ ಅದನ್ನು ಉಲ್ಲೇಖ ಮಾಡಿದ್ದಾರೆ, ತತಶ್ವೇತೆ ಹಯೇರ್ಯುಕ್ತೆ ಮಹತಿ ಸ್ಯಂದನೆ ಸ್ಥಿತವು ಎಂಬುದಾಗಿ. ಅಂತಹ ಒಂದು ಶ್ವೇತಾಶ್ವತರ ಉಪನಿಷತ್ತಿನ ಈ ಒಂದು ಸಾರ ಹೇಗೆ ಆಗಿದೆ ಎಂಬುದನ್ನು ನಮ್ಮ ವೆಂಕಟೇಶಾಚಾರ್ಯರು ತೋರಿಸಿದ್ದಾರೆ. ಉಪನಿಷತ್ತು ಎಂಬುದು ಅದು ಎಲ್ಲ ವೇದಗಳ ಶಿರೋಭಾಗ, ಅದರ ಒಂದು ಉನ್ನತವಾದಂತಹ ಸಂದೇಶ. ಅದು ಯಾಕೆ ಶಿರೋಭಾಗವಾಗಿದೆ ಅಂದರೆ ಕೇವಲ ಆಧ್ಯಾತ್ಮಿಕವಾದಂತಹ ವಿಷಯವನ್ನು ಪ್ರತಿಪಾದನೆ ಮಾಡತಕ್ಕಂತಹ. ವೇದಗಳಲ್ಲೇ ತ್ರಯೋರ್ಥ ಸರ್ವವೇದೇಶು, ಎಲ್ಲ ಕಡೆ ಮೂರು ರೀತಿಯ ಅರ್ಥಗಳನ್ನು ನಾವು ವ್ಯಕ್ತವಾಗಿ ಕಾಣಬಹುದಾದರೆ ಉಪನಿಷತ್ತಿನಲ್ಲಿ ಭಗವತ್ಪರವಾದಂಥ ಅರ್ಥವೇ ಎದ್ದು ಕಾಣುತ್ತದೆ. ಹಾಗಾಗಿ ಉಪನಿಷತ್ತು ಎಂಬುದು ಅದು ಶಿರೋಭಾಗ ಎಂಬುದಾಗಿ ಪರಿಗಣಿಸಲ್ಪಟ್ಟಿದೆ. ಅಂತಹ ಒಂದು ಉಪನಿಷತ್ತಿನ ಸಂಬಂಧವನ್ನು ನಾವು ಭಗವದ್ಗೀತೆಯಲ್ಲಿ ಗುರುತಿಸಿದರೆ ಆವಾಗ ಭಗವದ್ಗೀತೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ ಹಾಗಾಗ್ತದೆ. ಆದ್ದರಿಂದಲೇ ಈ ಪ್ರಸ್ಥಾನತ್ರಯ ಅಂತೇಳಿ ಹೇಳುವಾಗ ಭಗವದ್ಗೀತೆಗೆ ಒಂದಕ್ಕೇನೆ ಒಂದು ಪ್ರಸ್ಥಾನತ್ವವನ್ನು ಕೊಟ್ಟಿದ್ದಾರೆ. ಸೂತ್ರ ಪ್ರಸ್ಥಾನ, ಅದೇ ರೀತಿ ಪುರಾಣ ಇತ್ಯಾದಿಗಳನ್ನು ಹೇಳಿ ಅದರಲ್ಲಿ ಗೀತಾ ಪ್ರಸ್ಥಾನ ಅಂತೇಳಿ ಒಂದಕ್ಕೇನೆ ಪ್ರಸ್ಥಾನತ್ರಯದಲ್ಲಿ ಒಂದು ಗ್ರಂಥ ಮಾತ್ರ ಒಂದು ಪ್ರಸ್ಥಾನ, ಉಳಿದದ್ದೆಲ್ಲ ಬೇರೆ ಗ್ರಂಥಗಳ ಸಮೂಹವಾಗಿ ಪ್ರಸ್ಥಾನವಾಗಿದ್ದರೆ ಭಗವದ್ಗೀತೆ ಒಂದೇ ಒಂದು ಗ್ರಂಥ ಅದು ಪ್ರಸ್ಥಾನ ಅಂತ ಹೇಳಿ ಕರೆಯಲ್ಪಟ್ಟಿದೆ. ಅಂದರೆ ಸಕಲ ಉಪನಿಷತ್ತುಗಳ ಸಾರವಾದ್ದರಿಂದ, ಎಲ್ಲ ಗ್ರಂಥಗಳ ಸಾರರೂಪವಾದ್ದರಿಂದ ಅದು ಒಂದು ಗ್ರಂಥ ಆದರೂ ಕೂಡ ಅದು ಅನೇಕ ಗ್ರಂಥ ಅಂತ ಹೇಳಿ ಅದನ್ನು ಪರಿಗಣನೆ ಮಾಡಿ ಉಪನಿಷತ್ತಿನ ಒಂದು ಸ್ಥಾನ ಅದು ಭಗವದ್ಗೀತೆಗೆ ಇದೆ ಅಂತ ಹೇಳಿ ನಾವು ಗುರುತಿಸಿದ್ದಾರೆ. ಅಂತಹ ಒಂದು ಭಗವದ್ಗೀತೆ ಮತ್ತು ಉಪನಿಷತ್ತುಗಳ ಈ ಒಂದು ಸಂಬಂಧ ಅದು ಅವಿನಾಭಾವವಾದಂಥ ಸಂಬಂಧ. ಅದು ಅಂತಃಸಂಬಂಧ ಅಲ್ಲ, ಅದು ಉಪನಿಷತ್ತೇ ಭಗವದ್ಗೀತೆ, ಭಗವದ್ಗೀತೆಯೇ ಉಪನಿಷತ್ತು, ಒಂದಕ್ಕೊಂದು ಅದು ಭೇದವೇ ಇಲ್ಲ. ಆ ರೀತಿಯಾಗಿ ಭಗವದ್ಗೀತೆ ಉಪನಿಷತ್ತು ರೂಪದಲ್ಲಿ ವ್ಯಕ್ತವಾಗಿದೆ. ಅಂತಹ ಒಂದು ಭಗವದ್ಗೀತೆಯಲ್ಲಿ ಶ್ವೇತಾಶ್ವತರ ಉಪನಿಷತ್ತಿನ ಒಂದು ಸಾರವನ್ನು ತೋರಿಸಿಕೊಟ್ಟದ್ದು ನಮ್ಮ ವೆಂಕಟೇಶಾಚಾರ್ಯರಿಗೆ ಒಂದು ವಿಶೇಷ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ನೀವೆಲ್ಲ ಪ್ರವಚನಗಳನ್ನು ಕೇಳಿರಬಹುದು. ಸಾಮಾನ್ಯವಾಗಿ ಎಲ್ಲ ಪ್ರವಚನಕಾರರು ಒಂದೇ ರೀತಿ ಹೇಳ್ಬೋದು, ಸ್ವರದಲ್ಲಿ ಸ್ವಲ್ಪ ವ್ಯತ್ಯಾಸ. ಆದರೆ ವೆಂಕಟೇಶಾಚಾರ್ಯರ ಪ್ರವಚನ ಮಾತ್ರ ಯಾರ ಪ್ರವಚನವೂ ಆ ತರಹ ಇಲ್ಲ. ಯಾಕೆಂತೇಳಿ ಹೇಳಿದರೆ ವೆಂಕಟೇಶಾಚಾರ್ಯರ ಪ್ರವಚನ ಅಂತೇಳಿ ಹೇಳಿದರೆ ಎಲ್ಲರೂ ಕೂಡ ಕಿವಿ ಕೊಟ್ಟು ಕೇಳ್ತಾರೆ. ಯಾಕಂದರೆ ಅಲ್ಲಿ ಜೋಕ್ಸ್ ಇದೆ, ಮತ್ತು ಇವತ್ತಿನ ಸಮಕಾಲೀನವಾದಂತಹ ವಿಚಾರಗಳು, ಅದರಲ್ಲಿ ಎಲ್ಲ ವಿಚಾರಗಳು ಮೇಳೈಸಿ ಅದು ಆ ವಿಚಾರವನ್ನು ಮಂಡನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಒಂದು ಆಪ್ಯಾಯಮಾನವಾದಂತಹ ಒಂದು ಪ್ರವಚನ ಅಂದರೆ ನಮ್ಮ ವೆಂಕಟೇಶಾಚಾರ್ಯರ ಪ್ರವಚನ. ಇಂಗ್ಲೀಷ್ ಮತ್ತು ಸಂಸ್ಕೃತ ಎರಡೂ ಭಾಷೆಗಳಲ್ಲಿ ಒಂದು ಪ್ರಭುತ್ವವನ್ನು ಸಾಧಿಸಿದಂತಹ ಒಂದು ವಿದ್ವತ್ ಪರಂಪರೆಯಲ್ಲಿ ಅಗ್ರಗಣ್ಯರಿದ್ದಾರೆ ನಮ್ಮ ವೆಂಕಟೇಶ ಆಚಾರ್ಯ. ವಿಶೇಷವಾಗಿ ನಮ್ಮ ಹತ್ರ ಸುಧಾ ಪ್ರವಚನವನ್ನು ಕೇಳಿ ಸುಧಾ ಮಂಗಳವನ್ನು ಮಾಡಿ ಅದರಲ್ಲಿ ಫಸ್ಟ್ ಪ್ರೈಸು ಬಂದಂತಹ ಒಬ್ಬ ನಮ್ಮ ವಿದ್ಯಾರ್ಥಿಯಾಗಿದ್ದು ನಮ್ಮಲ್ಲಿ ಅಧ್ಯಯನ ಮಾಡಿ ಒಂದು ವಿಶೇಷವಾದಂಥ ಸ್ವಾಮಿಗಳಿಂದ, ವಿದ್ಯಾಮಾನ್ಯ ತೀರ್ಥರಿಂದ, ವಿಶ್ವೇಶ ತೀರ್ಥರಿಂದ ವಿಶೇಷವಾದಂತಹ ಒಂದು ಅಭಿನಂದನೆಯನ್ನು ಸ್ವೀಕಾರ ಮಾಡಿದಂತಹ ವೆಂಕಟೇಶಾಚಾರ್ಯರ ಈ ಒಂದು ಪ್ರವಚನ ಮಾಲಿಕೆ ನಮ್ಮ ಪ್ರವಚನ ಮಾಲಿಕೆಯಲ್ಲಿ ಒಂದು ವಿಶಿಷ್ಟವಾದಂಥ ಮಣಿ ಎಂಬುದಾಗಿ ನಾವು ಇದನ್ನು ಗುರುತಿಸ್ತಾ ಇದ್ದೇವೆ. ಇಂತಹ ಪ್ರವಚನ ಮಾಲಿಕೆ ಅದು ಇನ್ನಷ್ಟು ಬೇಕು, ಇನ್ನಷ್ಟು ಜಿಜ್ಞಾಸುಗಳಿಗೆ ಪಿಪಾಸುಗಳಿಗೆ ಲಭ್ಯವಾಗಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ನಾವು ಹಾರೈಸ್ತಾ ಶ್ರೀ ವೆಂಕಟೇಶಾಚಾರ್ಯರ ಮುಖಾಂತರ ಇನ್ನಷ್ಟು ಜ್ಞಾನ ಕಾರ್ಯಗಳು ನಡೆಯಲಿ ಅಂತೇಳಿ ಹಾರೈಸ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀವಿ.
ಪೂಜ್ಯ ಶ್ರೀಪಾದರಿಂದ ಡಾಕ್ಟರ್ ಎನ್ ವೆಂಕಟೇಶಾಚಾರ್ಯರು ಅನುಗ್ರಹ ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಇನ್ನಷ್ಟು ಸಂದರ್ಭಗಳು ಬಂದಾಗ ವೆಂಕಟೇಶಾಚಾರ್ಯರ ಉಪನ್ಯಾಸ ಮಾಲಿಕೆ ಈ ವೇದಿಕೆಯಲ್ಲಿ ನಡೆಯುವಂತಾಗಲಿ ಅಂತ ಶ್ರೀಪಾದರು ಆಶಯವನ್ನು ವ್ಯಕ್ತಪಡಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಅವರು ಅನೇಕ ವಿದ್ಯಾರ್ಥಿಗಳಿಗೆ ನ್ಯಾಯಸುಧಾ, ನ್ಯಾಯಾಮೃತ ಮತ್ತು ಭಗವದ್ಗೀತೆಯ ಪಾಠವನ್ನು ನಡೆಸಿ ವಿಜೃಂಭಣೆಯಿಂದ ಕೃಷ್ಣ ಮುಖ್ಯ ಪ್ರಾಣರ ಸನ್ನಿಧಾನದಲ್ಲಿ ಮಂಗಳ ಮಹೋತ್ಸವವನ್ನು ಕೂಡ ಆಚರಿಸಿದ್ದಾರೆ. ಈ ಕಾರ್ಯಕ್ರಮದ ನಂತರ ಇದೇ ವೇದಿಕೆಯಲ್ಲಿ ಒಂದು ಭರತನಾಟ್ಯ ಮತ್ತು ಆ್ಯಕ್ಷನ್ ಡ್ರಾಮಾದ ಪ್ರಸ್ತುತಿ ಇದೆ. ಅದರ ಕಲಾವಿದರು ಕೂಡ ಇದ್ದಾರೆ. ಪರ್ಯಾಯ ಶ್ರೀಪಾದರ ಬಳಿಯಲ್ಲಿ ಅವರು ಮಂತ್ರಾಕ್ಷತೆಯನ್ನು ಸ್ವೀಕರಿಸಬೇಕು ಅಂತ ಕೇಳ್ತೇನೆ. ಅವರು ಕೇರಳದ ತ್ರಿಪುಣಿತ್ರಿಯಿಂದ ಕೃಷ್ಣ ಹರ್ಷ ದೃಶ್ಯ ಆವಿಷ್ಕಾರ ಸ್ಕೂಲ್ ಅನ್ನುವ ಒಂದು ಇದರಿಂದ ಬಹಳ ಶ್ರದ್ಧೆಯಿಂದ ಅವರು ಇಲ್ಲಿಗೆ ಆಗಮಿಸಿ ಪರ್ಯಾಯ ಸಂಚಾರ ಕಾಲದಲ್ಲಿ ಪೂಜ್ಯ ಕಿರಿಯ ಶ್ರೀಪಾದರು ಕೊಚ್ಚಿನಿಗೆ ತೆರಳಿದ ಸಂದರ್ಭದಲ್ಲಿ ಅವರು ಶ್ರೀಪಾದರನ್ನು ಪ್ರಾರ್ಥಿಸಿಕೊಂಡ ಆ ಹಿನ್ನೆಲೆಯಲ್ಲಿ ಇಲ್ಲಿ ಅವರು ಕೃಷ್ಣನ ಸನ್ನಿಧಾನದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಆ್ಯಕ್ಷನ್ ಡ್ರಾಮಾ ಅನ್ನುವ ಒಂದು ಪ್ರಸ್ತುತಿಯನ್ನು ಅವರು ಇಲ್ಲಿ ಪ್ರಸ್ತುತಪಡಿಸ್ತಾ ಇದ್ದಾರೆ. ಶ್ರೀಮತಿ ರಾಧಾ ಅಯ್ಯರ್ ಅವರ ಮುಖ್ಯಸ್ಥಿಕೆಯಲ್ಲಿ ಅವರೆಲ್ಲರೂ ಸೇರಿ ಈಗಾಗಲೇ ಭಗವದ್ಗೀತೆ ಇತ್ಯಾದಿಗಳನ್ನ ಅವರು ಬರೀತಾ ಇದ್ದಾರೆ. ಕೋಟಿಗೀತಾ ಲೇಖನ ಯಜ್ಞದ ದೀಕ್ಷೆಯನ್ನು ಅವರು ಈಗಾಗಲೇ ಸ್ವೀಕಾರ ಮಾಡಿದ್ದಾರೆ ಕೂಡ. ಈ ಸಂದರ್ಭದಲ್ಲಿ ಕೃಷ್ಣನ ಮೇಲಿನ ಭಕ್ತಿ ಶ್ರದ್ಧೆಯಿಂದ ಅಪೂರ್ವವಾದಂತಹ ಪ್ರಸ್ತುತಿಯನ್ನು ಅವರು ಮಾಡ್ತಾ ಇದ್ದಾರೆ. ಅವರಿಗೆ ಶ್ರೀಪಾದರು ಅನುಗ್ರಹಿಸಬೇಕಾಗಿ ಕೇಳಿಕೊಳ್ತಾರೆ.
ನಾರಾಯಣ.
So the usual makeup man who is making me as Krishna 4 years.
ಪರ್ಯಾಯ ಶ್ರೀಪಾದರು ಕಾರ್ಯಕ್ರಮದ ನಿಮಿತ್ತ ತೆರಳಲಿದ್ದಾರೆ. ಅವರಿಗೆ ಎಲ್ಲ ಕೇಳುಗರ ಪರವಾಗಿ ನಮಸ್ಕಾರಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಾ ಆಚಾರ್ಯರು ಪ್ರವಚನವನ್ನು ಮುಂದುವರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾ ವಾಪ್ತಿದಃ ಸಜ್ಜನಾನಾಂ ನಿಖಿಲ ಗುಣಗಣಾರ್ಣೋ ನಿತ್ಯ ನಿರ್ಮುಕ್ತ ದೋಷಃ ಸರಸಿಜನಯನೋಸೌ ಶ್ರೀಪತಿರ್ಮಾನದೋ ನಃ. ನಮ್ಮ ಭಾರತ ದೇಶದ ಯೂನಿವರ್ಸಿಟಿಯ ಒಬ್ಬ ಪ್ರೊಫೆಸರ್.